Welcome back to my YouTube channel. ಇವತ್ತು ವ್ಲಾಗ್ ಬಂದು ಹತ್ತುವರೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೋಕ್ಷಿತಾಗೂ ಬ್ರೇಕ್ಫಾಸ್ಟ್ ತಿನ್ಸಿದಾಯಿತು, ಸುಬ್ಬವರು ಬ್ರೇಕ್ಫಾಸ್ಟ್ ಮಾಡಿ ಮತ್ತು ಕೆಲಸಕ್ಕೂ ಹೋಗಿದ್ದಾರೆ. ಪೂಜೆ ಮಾಡಿಬಿಟ್ಟು ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಬ್ರೇಕ್ಫಾಸ್ಟ್ ಮಾಡಿ ಮನೇಲಿ ಸ್ವಲ್ಪ ಕೆಲಸ ಇದೆ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಮಿಮ್ಮಿಗೆ ಸ್ನಾನ ಮಾಡಿಸ್ಬೇಕು, ಮೋಕ್ಷಿತಕ್ಕೆ ಸ್ನಾನ ಮಾಡಿಸ್ಬೇಕು. ಅವ್ರಿಗೆಲ್ಲ ಮಾಡಿಸಾದ್ಮೇಲೆ ನಾನು ಸ್ನಾನ ಮಾಡೋಣ ಅಂದ್ಕೊತಿದ್ದೀನಿ. ನಾನು ನಾಳೆ ಪೂಜೆ ಮಾಡ್ತೀನಿ. ಇವತ್ತು ಬಂದು ವೆಡ್ನೆಸ್ಡೇ, ಡೇಟ್ ಒಂದು ನೈನು. ನಾಳೆ ಹತ್ತನೇ ತಾರೀಕು ಗುರು ಪೌರ್ಣಮಿ ಇದೆ. ನಾಳೆ ನಾನು ಪೂಜೆ ಮಾಡ್ತೀನಿ. ಇವತ್ತು ನಾನು ಮಾಡಲ್ಲ, ಫ್ರೆಶ್ ಅಪ್ ಮಾತ್ರ ಆಗ್ತೀನಿ. ಅವ್ರಿಗೆ ಇನ್ನೂ ಕೆಲಸ ಎಲ್ಲ ಮಾಡ್ಕೊತೀನಿ. ಇವತ್ತು ಏನೇನು ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮಾಡಬೇಕು. ಮೋಕ್ಷಿತಕ್ಕೆ ಚೀಸ್ ದೋಸೆ ಮಾಡಿಕೊಟ್ಟೆ ಫಸ್ಟ್ ಟೈಮು, ತಿನ್ನಲು ಚೆನ್ನಾಗೆ. ಇವತ್ತು ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನೇ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ದೋಸೆ ಹಾಕ್ಕೊತಾ ಇದ್ದೀನಿ ಬೇಳೆ ಸಾರಿಗೆ. ದೋಸೆ ಫಸ್ಟು ನನ್ನ ಹತ್ರ ಒಂದು ಹೆಂಚಿತ್ತು. ಆ ಹೆಂಚಲ್ಲಿ ದೋಸೆನೇ ಬರ್ತಿಲ್ಲ ಅಂತೇಳ್ಬಿಟ್ಟು ಹೊಸ್ದಾಗಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತೊಗೊಂಡೆ ನಾನು. ಇವಾಗ ನೋಡಿದ್ರೆ ಅದ್ರಲ್ಲಿ ದೋಸೆ ಬರ್ತಲ್ಲ, ಹೊಸದ್ರಲ್ಲಿ ಹಳೇದ್ರಲ್ಲಿ ಬರ್ತಿದೆ. ಎಷ್ಟು ಚೆನ್ನಾಗಿ ತೆಳ್ಳಗೆ ಬರ್ತಿದೆ ನೋಡಿ, ಎಷ್ಟು ಪ್ಲೈನ್ ದೋಸೆ, ಫುಲ್ಲು ತೆಳ್ಳಗಿದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಮೆಂತ್ಯ ಕೂಡ ಏನೂ ಹಾಕಲ್ಲ, ನಾರ್ಮಲಾಗಿ ಹಾಕ್ತೀನಿ ಅಷ್ಟೇ. ಇಲ್ಲಿ ನನ್ನ ಮುಲ್ಲಂಗಿ ಸಾಂಬಾರು ದೋಸೆ ರೆಡಿಯಾಗಿದೆ. ಬ ದಿವಾನ ಕವರು ವಾಶಿಗೆ ಹಾಕಿದ್ದೀನಿ, ಅದಕ್ಕೆ ಬೇರೆ ಯಾವುದೋ ಒಂದು ಹಾಕಿದ್ದೀನಿ ಬಟ್ಟೆ, ಅದಕ್ಕೆ ಆ ಥರ ಇದೆ. ಇಲ್ಲಿ ನನ್ನ ಕೊರಿಯನ್ ಡ್ರಾಮಾ ನೋಡ್ಕೊಂಡು ತಿಂತೀನಿ ನನ್ನ ಬ್ರೇಕ್ಫಾಸ್ಟು. ಸುಮ್ಮನೆ ಹಂಗೆ ತಿನ್ನೋಕ್ಕಾಗಲ್ಲ, ನಂಗೆ ಬೋರ್ ಹೊಡಿಯುತ್ತೆ. ತಿನ್ನೋ ಫೋನ್ ನೋಡಬಾರ್ದು ಅಂತಾರೆ, ಆದರೆ ನನ್ನ ಕೈಲಂತೂ ಆಗೋದಿಲ್ಲ.
ತಿಂದು ಕುತ್ಕೊಂಡಿದ್ದೀನಿ ಫೋನ್ ನೋಡಿಕೊಂಡು. ನನಗೆ ಜಾಮೂನ್ ತಿನ್ಬೇಕು ಅನಿಸ್ತಿದೆ, ಅದಕ್ಕೆ ಸ್ವಲ್ಪ ಒಂದು ಫುಲ್ ಒಂದು ಪ್ಯಾಕೆಟ್ ಫುಲ್ ತರಿಸಿದ್ದೀನಿ. ಅದು ಫುಲ್ ಮಾಡಿದ್ರೆ ಜಾಸ್ತಿ ಆಗುತ್ತೆ. ಏನಕ್ಕಪ್ಪ ಅಂದರೆ ಸುಬ್ಬು ಅವ್ರು ತಿನ್ನಲ್ಲ, ಆ ಸ್ವೀಟ್ಸ್ ಅವ್ರಿಗೆ ಇಷ್ಟನೇ ಆಗಲ್ಲ, ತಿನ್ನಲ್ಲ. ರೇರ್ ತಿಂದರೆ ಒಂದು ಜಾಮೂನ್ ತಿನ್ಬೋದು ಅಷ್ಟೇ. ಮತ್ತು ನನಗೊಬ್ಳಿಗೆ ಏನಕ್ಕೆ ಫುಲ್ ಜಾಮೂನ್ ಅಂತ ಹೇಳ್ಬಿಟ್ಟು ಅರ್ಧ ಪ್ಯಾಕೆಟ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನೋಡಬೇಕು. ಇನ್ನು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆಗಳು ಹಾಕಬೇಕು, ಹಾಕ್ಬಿಟ್ಟು ಆಮೇಲೆ ಮಾಡೋಣ ಅಂದ್ಕೊತಿದ್ದೀನಿ. ಜಾಮೂನ್ ಮಾಡಾದಮೇಲೆ ಮತ್ತೆ ಮಿಮ್ಮಿಗೆ ಸ್ನಾನ ಅವ್ರಿಗೆಲ್ಲ ಮಾಡಿಸ್ತೀನಿ. ಇದು ಇಲ್ಲಿ ರೋಸ್ಟ್ ಆಗಿದೆ, ಇಲ್ಲಿ ಇನ್ನೂ ರೋಸ್ಟ್ ಹಾಕಬೇಕು. ಇಲ್ಲಿ ರೋಸ್ಟ್ ಆಗ್ತಾ ಇದೆ. ಇಲ್ಲಿ ಸಿರಪ್ ರೆಡಿ ಆಗ್ತಿದೆ, ಶುಗರ್ ಸಿರಪ್. ನಮ್ಮ ಮಮ್ಮಿ ವೈಟಿಂಗು, ಅವಳಿಗೇನು ಕೊಡಲ್ಲ, ಅದನ್ನು ವೈಟ್ ಮಾಡ್ತಾ ಇರ್ತಾಳೆ. ಡ್ರೈ ಇದು ಕೊಟ್ಟೆ, ಸ್ವೀಟ್ ಹಾಕಿಲ್ಲ ಅಲ್ವಾ, ಅದಕ್ಕೆ ನಾನು ಇಷ್ಟೇ ಎಷ್ಟು ಚಿಕ್ಕದು ಕೊಟ್ಟಿದ್ದೀನಿ. ಡ್ರಾಮಾ ನೋಡ್ಕೊಂಡು ಜಾಮೂನ್ ರೆಡಿ. ನಾನು ಮಾಡಿರೋ ಜಾಮೂನ್ ರೆಡಿ ಆಗಿದೆ ನೋಡಿ. ಈಗ ತಾನೇ ಜಾಮೂನ್ ರೆಡಿ ಆಗಿದೆ ನೋಡಿ. ಜೀರಾ ಎಲ್ಲ ಹಾಕಿದ್ದೀನಿ. ಇನ್ನೊಂದು ಹತ್ತು ನಿಮಿಷ ಇಟ್ಕೊಂಡ್ರೆ ಚೆನ್ನಾಗಿ ಎಳ್ಕೊಳುತ್ತೆ. ಇದು ನಾನು ಜೀರಾ ಸ್ವಲ್ಪ ಕಮ್ಮಿನೇ ಮಾಡ್ತೀನಿ, ಜೀರಾ ನಾವು ಕುಡಿಯೋದಿಲ್ಲ, ಇದ್ರ ಜಾಮೂನ್ ಮಾತ್ರನೇ ತಿಂತೀನಿ.
ಒಂದು ಫುಲ್ ಪ್ಯಾಕೆಟ್ ಹಾಕಿ ಮಾಡಿಬಿಟ್ಟಿದ್ದೀನಿ. ಹೇಳಿದ್ನಲ್ವ ಅರ್ಧ ಪ್ಯಾಕೆಟ್ ಹಾಕಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಅದು ನಾನು ಫುಲ್ ಪ್ಯಾಕೆಟ್ ಹಾಕಿ ಮಾಡಿದೆ. ಸುಮ್ಮನೆ ಎಲ್ಲ ಹಾಕಿ ಇಲ್ಲ ವೇಸ್ಟ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ದಿನಕ್ಕೆ ಒಂದು ಎರಡು ತಿಂದು ಎಂಜಾಯ್ ಮಾಡಬೇಕು, ಜಾಸ್ತಿ ತಿನ್ನಬಾರ್ದು. ಅಲ್ಲಿ ಉಳ್ಕಲ್ಲಿದೆ ನಂಗೆ ನೋವಾಗುತ್ತೆ, ಆದ್ರೂ ಆಸೆ ಆಗ್ತದೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಆಚೆ ತಂದು ತಿನ್ನೋದು ಇಷ್ಟ ಇರಲಿಲ್ಲ. ಬೇಕ್ರಿಯಲ್ಲಿ ತುಂಬ ಸ್ವೀಟ್ ಜಾಸ್ತಿ ಇರುತ್ತೆ, ಮತ್ತು ನಾನು ಮಾಡ್ಕೊಂಡು ತಿನ್ನೋದೇ ನಂಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ತಿಂದು ಎಂಜಾಯ್ ಮಾಡಬೇಕು. ವಾಷಿಂಗ್ ಮಿಷಿನ್ ಬಟ್ಟೆ ಆಗಿದೆ, ಇವಾಗ ಒಣಗಾಕಬೇಕು. ಆಗ್ತಿದ್ದೆ ನಾನು ಬಟ್ಟೆ ಹಾರಾಕ್ತಾ ಇದ್ದಾಗ ಇದು ಅಲ್ಲಿ ಬಿತ್ತು, ಆ ಟೀ ಶರ್ಟಿಂದ ದುಡ್ಡು ನೋಡಿ ಎಲ್ಲ ಈ ಥರ ಆಗಿರುತ್ತೆ. ನಾನು ಚೆಕ್ ಮಾಡಿದಾಗ ಏನೂ ಸಿಗಲ್ಲ ಕಾಸು, ಕಮ್ಮಿ ಸಿಗೋ ರೇರು. ಈ ಥರ ಚೆಕ್ ಮಾಡ್ತೀರಾ ಹಾಕಿದಾಗ ವಾಷಿಂಗ್ ಮಿಷಿನ್ಗೆ ಈ ಥರ ದುಡ್ಡು ಸಿಗುತ್ತೆ. ಇದನ್ನು ತೆಗಿಬೇಕು. ಒಂದ್ಸರಿ ಫೈವ್ ಹಂಡ್ರೆಡ್ ಕೂಡ ಹಾಕಿದ್ದೆ ನಾನು. ನೋಡೋಣ ಎಷ್ಟಿದೆ ಬನ್ನಿ. ಹಂಡ್ರೆಡ್ ಕಾಣಿಸ್ತೆ, ಹಂಡ್ರೆಡು ಟ್ವೆಂಟಿ, ಪಾ ದೇವ್ರೆ ಒನ್ ಟ್ವೆಂಟಿನೇ ಇರೋದು. ನೀಟಾಗಿ ಇವಾಗ ಆರ್ಸಕ್ಕೆ ಬಿಡಬೇಕು. ಜೀನ್ಸಲ್ಲಿ ಇಕ್ತಾರೆ ಅಂತ ಗೊತ್ತು, ಟೀ ಶರ್ಟಲ್ಲಿ ಕೂಡ ಇಟ್ಟಿದ್ದಾರೆ ಇವರು. ಇವಾಗ ಟೈಮ್ ಬಂದು ಎರಡು ಗಂಟೆ ಇದೆ. ಇವಾಗ ಬಟ್ಟೆ ಹಾರಾಕ್ತಾಯಿದ್ದೀನಿ. ಹಿಂಗೆ ಲೇಜಿ ಲೇಜಿಯಾಗಿ ಮಾಡ್ಕೊಂಡು ತಿಂದು ಹಂಗೆ ರೆಸ್ಟ್ ತೊಗೊಂಡು ಮೋಕ್ಷಿತ ಹತ್ರ ಆಡ್ಕೊಂಡಿದ್ದೋದೆ. ಇವಾಗ ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಮೋಕ್ಷಿತಕ್ಕೆ ಸ್ನಾನ ಮಾಡಿಸಿ, ಮಮ್ಮಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡ್ಕೊಂಡು ಬರಬೇಕು. ಹಾಕ್ತೀನಿ. ಮೇಲೆ ಕೂಡ ಇದ್ದಾವೆ, ಹಾರಾಕ್ಬೋದು. ಆದರೆ ಮೇಲೆ ತ್ರೀ ಫ್ಲೋರ್ ಹತ್ತಿ ಹೋಗಿ ಹಾರಾಕಿ ಮತ್ತು ಯಾವ ಬಟ್ಟೆಗಳು ಅಪ್ಪ ನಂಗೆ ಕಷ್ಟ ಆಗುತ್ತೆ. ಅದಕ್ಕೆ ಮನೆ ಮುಂದೆನೇ ಹಾಕ್ಕೊತೀನಿ. ಜಾಗ ಸಾಕಾಗಲಿಲ್ಲ, ಪಕ್ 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 ಪಕ್ಕದಲ್ಲಿ ಹಾಕಿ ಹಾಕ್ಕೊತೀನಿ. ಇನ್ನೇನು ಮಾಡೋದು ಅಂತ ಅಷ್ಟು ಮೇಲೆ ಹತ್ತಕ್ಕಾಗಲ್ಲ. ಸುಬ್ಬವ್ರು ಇದ್ದಾಗ ಕೊಟ್ಟು ಕಳಿಸಿ, ಅವ್ರು ಹಾರಾಕ್ಬಿಟ್ಬಿಡ್ತಾರೆ. ಇವಾಗ ನಾನು ಇಲ್ಲೇ ಹಾರಾಕ್ತೀನಿ, ಜಾಗ ಅಡ್ಜಸ್ಟ್ ಮಾಡಿ. ಏನು ಗಾಳಿ ಜಾಸ್ತಿ ನೀಟಾಗಿ ಬೇಗ ಹಾರ್ಕೊಳುತ್ತೆ, ಅದಕ್ಕೆ ಹಾರಾಕ್ಬಿಟ್ಟು.
ಸ್ವೀಟ್ ಕಾರ್ನ್ ತಂದು ಒನ್ ವೀಕ್ ಮೇಲೆ ಆಗೋಗಿದೆ. ಅದಕ್ಕೆ ಇವಾಗಾದರೂ ಬಾಯ್ಲ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಿದ್ದೀನಿ. ಇಲ್ಲಾಂದರೆ ಹಾಳಾಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಸೈಡಲ್ಲಿ ಸ್ವಲ್ಪ ಒಳಕ್ಕೆ ಹೋದಂಗೆ ಆಗೋಗ್ಬಿಟ್ಟಿದೆ. ಅದಕ್ಕೆ ಸೈಡೆಲ್ಲ ಕಟ್ ಮಾಡಿಬಿಟ್ಟು ಇಲ್ಲಿ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಸ್ವೀಟ್ ಕಾರ್ನ್ ತುಂಬ ಒಳ್ಳೆಯದು, ಡೈಟ್ ಮಾಡೋರಿಗೆ, ಸಣ್ಣ ಆಗ್ಬೇಕನ್ನೋರಿಗೆ, ಹಂಗೆ ಟೇಸ್ಟಿಯಾಗಿ ಕೊಡೋದು ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ವೆರೈಟಿ ಆಫ್ ಆಗಿ ಯೂಸ್ ಮಾಡ್ತೀನಿ. ಇಲ್ಲಿ ಕುಕ್ಕರ್ಗೆ ಈ ಥರ ಹಾಕ್ಕೊಂಡು ಕಲ್ಲುಪ್ಪು ಹಾಕ್ಕೊತ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಅದಕ್ಕೆ ಕಲ್ಲುಪ್ಪು ಹಾಕ್ಕೊತೀನಿ ಈ ಥರದಕ್ಕೆಲ್ಲ. ಈ ಥರ ಬಾಯ್ಲ್ಡ್ ಆಗಿದೆ ನೋಡಿ, ಒಂದು ಫೋರ್ ಟು ಫೈವ್ ವಿಸಿಲ್ ಸಿಕ್ಬಿಟ್ಟಿದೆ. ನಾನು ಚೆನ್ನಾಗಿ ಹೋಗಲಿ ಅಂತ ಹೇಳ್ಬಿಟ್ಟು ಈ ಥರ ನೀಟಾಗಿ ಬಿಡಿಸ್ಕೊಂಡು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಹಂಗೆ ಇಟ್ಕೊಂಡ್ರೆ ಅದು ಒಳಕ್ಕೆ ಹೋದಂಗೆ ಆಗೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಈ ಥರ ಚಾಕು ಸಪೋರ್ಟಿಂದ ಈ ಥರ ಬಿಸಿ ಬಿಸಿ ಇದ್ದಾಗೆ ಈ ಥರ ಕಟ್ ಮಾಡಿ ತಕ್ಕೊಬೋದು. ಹಂಗೆ ಬಿಡ್ಸೋಕ್ಕಾಗಲ್ವಲ್ಲ ಬಿಸಿ ಇದ್ದಾಗ, ಹಂಗೆ ಬಿಟ್ರೇನು ಒಳಕ್ಕೆ ಹೋದಂಗೆ ಆಗೋಗುತ್ತೆ. ಅದಕ್ಕೆ ಈ ಥರ ಮಾಡ್ಕೊತಿದ್ದೀನಿ. ಇಲ್ಲಿ ಅದು ಹಂಗೆ ಬೇಯ್ಸೋಕ್ಕೆ ಹಂಗೆ ಬಿಟ್ಟರೆ ಅದೇನು ಒಳಕ್ಕೆ ಹೋಗ್ಬಿಡುತ್ತೆ, ಆಚೆ ಸಿಗೋ ಆ ಥರ ಹೋಗಲ್ಲ ನೋಡಿ. ಈ ಥರ ನೀಟಾಗಿ ಬಿಡಿಸಿಟ್ಕೊಂಡು ಏನು ಬೇಕು ಅಂದಾಗ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಏನದ್ರಲ್ಲಾದರೂ ಯೂಸ್ ಮಾಡ್ಕೊಬೋದು, ಇಲ್ಲ ಹಂಗೆ ಸಲಾಡ್ ಥರ ಕೂಡ ತಿನ್ಬೋದು. ಹೆಲ್ತ್ಗೂ ತುಂಬ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ.
ಒಳಗಡೆ ಅಪ್ಪ ನಡಿ ನಡಿ.
ನಮ್ಮಿಮ್ಮಿಗೆ ಹೀಗೆ ಸ್ನಾನ ಅಂದರೆ ಇಷ್ಟ ಇಲ್ಲ ಗೈಸ್. ಸ್ನಾನ ಅಂದರೆ ಮಾಡ್ಕೊಳೋದೇ ಇಲ್ಲ ಅಂತಲೇ ಬಲವಂತ ಮಾಡಿ ಮಾಡಬೇಕು, ಅವಳು ಮಾಡೋಷ್ಟು ಸಾಕಾಗೋಗುತ್ತೆ. ನಮ್ಮ ಮೋಕ್ಷಿತಕ್ಕೆ ತುಂಬ ಇಷ್ಟ ಸ್ನಾನ, ನಮ್ಮ ಇಮ್ಮಿಗೆ ಇಷ್ಟನೇ ಆಗಲ್ಲ ಸ್ನಾನ ಮಾಡೋಕ್ಕೆ. ನೋಡಿ ಬಲವಂತವಾಗಿ ಕಟ್ಟಾಕಿ ಹಿಡ್ಕೊಂಡು ವಾಶ್ರೂಮ್ ಡೋರ್ ಕ್ಲೋಸ್ ಮಾಡಿ ಸ್ನಾನ ಮಾಡಿಸ್ಬೇಕು. ಇವಾಗ ಎಳ್ಕೊಂಬಂದಿದ್ದೀನಿ, ನೀರು ಕಾದಿದೆ. ತಣ್ಣೀರು ಸ್ನಾನ ನಾನು ಇದುವರೆಗೂ ಮಾಡಿಸೇ ಇಲ್ಲ ಅವಳಿಗೆ, ಯಾವಾಗೂ ಬಿಸಿನೀರು ಸ್ನಾನನೇ. ನಾವೆಲ್ಲರೂ ಮಾಡಿಸ್ತಾರೆ ಅನಿಸುತ್ತೆ ಬಿಸಿಲಿದ್ದಾಗ ತಣ್ಣೀರು ಸ್ನಾನ. ನಾನಂತೂ ಅವಳು ತಂದಾಗಿಂದನೂ ಬಿಸಿನೀರು ಸ್ನಾನ, ಅವಳಿಗಂತಾನೆ ಶಾಂಪು ತೊಗೊಂಬಂದು ಹಾಕ್ತೀನಿ. ಅವಳಿಗೇನಾದ್ರು ಡವ್ ಏನಾದರೂ ಯೂಸ್ ಮಾಡಿದ್ರೆ ಕೂದಲು ಉದುರುತ್ತೆ, ಅದಕ್ಕೆ ಅವಳಿಗೆ ಅಂತಲೇ ಸಪ್ರೇಟಾಗಿ ಶಾಂಪು ಎಲ್ಲ ತೊಗೊಂಬಂದು ಹಾಕ್ತೀನಿ. ಇವಾಗ ಫಸ್ಟ್ ಒಂದು ಯೂಸ್ ಮಾಡ್ತಿದ್ದೆ ಆರೆಂಜ್ ಫ್ಲೇವರು. ಇವಾಗ ಕೂದಲು ಜಾಸ್ತಿ ಉದುರುತ್ತೆ ಅಂತ ಬೇರೆ ಚೇಂಜ್ ಮಾಡಿದ್ದೀನಿ. ಅದು ಇನ್ನೇನು ಇವಾಗ ಯೂಸ್ ಮಾಡಿದ್ರೆ ಖಾಲಿ ಆಗುತ್ತೆ. ನೆಕ್ಸ್ಟ್ ಮತ್ತೆ ಆರೆಂಜ್ ತೊಗೊಂಬರೋಣ. ಏನು ಡಿಫ್ರೆನ್ಸ್ ಇಲ್ಲ, ಎರಡಕ್ಕೂ ಒಂದೇ ಥರನೇ ವರ್ಕ್ ಆಗ್ತಿದೆ. ಅದಕ್ಕೆ ಅದು ಅದನ್ನೇ ಆರೆಂಜ್ ಕಲರ್ದು ತೊಗೊಂಬರೋಣ ಅನ್ಕೊಂತಿದ್ದೀನಿ. ಹೆಸ್ರುಗಳು ನೆನಪಿಲ್ಲ ನನಗೆ. ಇವಾಗ ಇಲ್ಲಿ ಕುತ್ಕೊಂಡಿದ್ದಾಳೆ ನೋಡಿ, ಏನು ಆಚೆ ಹೋಗ್ಬೇಕಂತೆ ಅವಳು. ಹೋಗಿ ಬಿಟ್ಟಿದ್ದೆ, ಹೋಗಿ ವಾಶ್ರೂಮ್ ಮಾಡಿಬಿಟ್ಟು ಬಂದಿದ್ದಾಳೆ. ಇವಾಗ ಸ್ನಾನ ಮಾಡಿಸಿ ಆಚೆ ಕರ್ಕೊಂಡು ಹೋಗಲ್ಲ, ಫುಲ್ ಮಣ್ಣು ಎಲ್ಲ ಮಾಡ್ಕೊಂಬಿಡ್ತಲ್ಲ, ಅದಕ್ಕೆ ಅವಳು ಸ್ನಾನ ಮಾಡಿಸ್ಬಿಟ್ಟು ಕಾಂಪೌಂಡಲ್ಲೇ ಕಟ್ಟಾಕ್ತೀನಿ ನಾನು. ಬಾ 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 ಸ್ನಾನ ಮಾಡು ಬಾ, ನಡಿ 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 ಬಾ. ಇದ್ದೋಳು ಹೆಂಗಾಗೋಗಡೆ. ಏನು ಮಿಮ್ಮಿ, ಏನು ಚಳಿನಾ? ಚಳಿನಾ ಹಂಗೆ? ದೇ ಏನು ಒಣಸ್ಕೊ ಒಣಸ್ಕೊ ಬಂದಿದ್ದೀನಿ ಗೈಸ್. ಏನಪ್ಪ ಹೇಳೋಣ ಅಂತ ನನ್ನ ಮಖ ಕೂಡ ಒರೆಸ್ಕೊಂಡಿಲ್ಲ ನೋಡಿ. ಈ ಥರ ಟವಾಲ್ ಇರುತ್ತಲ್ವ, ನಮ್ಮ ಬಾಡಿ ಒರೆಸ್ಕೊಳೋ ಟವಾಲು. ಆಮೇಲೆ ಈ ಥರ ಕರ್ಚಿಫ್ಸ್, ಈ ಥರದ್ದು ಇದಾದ್ರು ತೊಗೊಬೋದು, ಇಲ್ಲ ಕಾಟನ್ ಆದ್ರೂ ತೊಗೊಬೋದು, ನಮ್ಮಿಷ್ಟ. ಈ ಥರ ಕರ್ಚಿಫ್ ಇದು ಈ ಥರ ಟವಲಲ್ಲಿ ನಮ್ಮ ಫೇಸ್ನ ಟಚ್ ಮಾಡಿ ಒರೆಸ್ಬಾರ್ದು. ನಾನು ಅವಕ್ಕೂ ಸ್ವಲ್ಪ ದಿನ ಬ್ಯಾಕ್ ಸರಿ ಬಿಡು ಅಂತ ಹೇಳ್ಬಿಟ್ಟು ಸಿಗ್ಲಿದ್ದಾಗ ಹಿಂಗೆ ಟವಲಲ್ಲಿ ಒರೆಸ್ಕೊಂತಿದ್ದೆ. ಆದರೆ ಇಮಿಡಿಯೇಟಾಗಿ ತ್ರೀ ಡೇಸ್ಗೆ ಫೋರ್ ಡೇಸ್ಗೆಲ್ಲ ನನ್ನ ಪಿಂಪಲ್ಸ್ ಬರ್ತದೆ ನನ್ನ ಮುಖದಲ್ಲಿ. ನಂಗೆ ಪಿಂಪಲ್ಸ್ ಅನ್ನೋದು ಬರೋದಿಲ್ಲ, ಆದ್ರೂ ಬಂದಿದೆ ಅಂದರೆ ಈ ಥರ ಟವಾಲಿಂದಾನೆ. ಟವಾಲಲ್ಲಿ ಯಾವುದೇ ಕಾರಣಕ್ಕೂ ಮುಖ ಒರೆಸ್ಬಾರ್ದು, ಬಾಡಿಗೆ ಮಾತ್ರನೇ ಬಾಡಿ ಟವಲ್, ಫೇಸಿಗೆ ಫೇಸ್ ಟವಲ್ ಇಕ್ಕೊಂಡ್ರೆ ನಮ್ಮ ಫೇಸು ಏನು ಪಿಂಪಲ್ಸ್ ಬರ್ದಿರ ಇರುತ್ತೆ. ಅದಕ್ಕೆ ನಾನಂತೂ ಈ ಥರ ಟವಲ್ಸು ಒಂದು ಹೋದಾಗೆಲ್ಲ ತೊಗೊಂಬರ್ತಾನೆ ಇರ್ತೀನಿ, ತುಂಬ ಇದ್ದಾವೆ. ಈ ಥರ ವಾಶ್ ಮಾಡಿಕೊಂಡು ನಾನು three days four days change ಮಾಡ್ತೀನಿ, ಇಲ್ಲ ಒನ್ ವೀಕ್ ಕೂಡ ಒಂದೇ ಸರಿ ಚೇಂಜ್ ಮಾಡ್ತಾ ಇರ್ತೀನಿ ಕ ಈ ಥರ ಟವಲ್ಸ್ನ. ನೀವು ಈ ಟಿಪ್ ಯೂಸ್ಫುಲ್ ಆಗುತ್ತೆ ಅಂತ ಟ್ರೈ ಮಾಡಿ. ಇದು ಅಂತೂ ಮೋಸ್ಟ್ ಇಂಪಾರ್ಟೆಂಟು, ನಮ್ಮ ಬಾಡಿ ಟವಲ್ನಂತೂ ನಮ್ಮ ಫೇಸ್ಗೆ ಇದು ಮಾಡಬಾರ್ದು. ಆಮೇಲಪ್ಪ ಅಂದರೆ ನಾನು ಪರ್ಫ್ಯೂಮ್ಸ್ ನಾರ್ಮಲಾಗಿ ಪರ್ಚೇಸ್ ಮಾಡಲ್ಲ ಆನ್ಲೈನಲ್ಲಿ, ಏಕೆಂದರೆ ನನಗೆ ಆ ಸ್ಮೆಲ್ಗೆ ತಲೆನೋವು ಬರುತ್ತೆ. ತುಂಬ ಜನಕ್ಕೆ ಇದು ಫೇಸ್ ಮಾಡಿರ್ತೀರ. ಸೆಂಟ್ ಹೊಡ್ಕೊಂಡ್ರೆ ಆ ಸೆಂಟ್ ಸ್ಮೆಲ್ ಪಕ್ಕದಲ್ಲಿ ಯಾರಾದರೂ ಹಾಕ್ಕೊಂಡಿದ್ರೆ ಕೂಡ ಅಪ್ಪ ಏನಪ್ಪ ಇಷ್ಟು ಹೊಡ್ಕೊಂಡಿದ್ದಾರೆ ತಲೆನೋವು ಬರ್ತಿದೆ ಅನ್ಕೊತಾ ಇರ್ತೀವಿ. ನಾನು ಕೂಡ ತುಂಬ ನನಗೆ ಆಗೋದೇ ಇಲ್ಲ, ಸೆ ತಲೆನೋವು ಬರುತ್ತೆ. ಆದರೆ ಈ ಥರ ಮೈಲ್ಡಾಗಿ ವೆನಿಲಾ ಫ್ಲೇವರ್ ಮತ್ತು ಅದು ಕೇಕ್ ಕಪ್ ಕೇಕ್ ಸ್ಮೆಲ್ ಬರುತ್ತಲ್ವ, ಬೇಕ್ರಿ ಸ್ಮೆಲ್, ಅದೆಲ್ಲ ಇಷ್ಟ ಆಗುತ್ತೆ. ಮತ್ತು ಪೆಟ್ರೋಲ್ ಸ್ಮೆಲ್ ಆ ಥರ ಎಲ್ಲ ಇಷ್ಟ ಆಗ್ತಾ ಇರುತ್ತಲ್ವ ಅವ್ರಿಗಂತಲೇ ಸ್ವಲ್ಪ ಪರ್ಫ್ಯೂಮ್ಸ್ ಇರುತ್ತೆ, ಆ ಥರ ಮೈಲ್ಡ್ ಸ್ಮೆಲ್ ಬರುತ್ತೆ. ಅದನ್ನು ಯೂಸ್ ಮಾಡಿದ್ರೆ ನಮಗೆ ಸ್ಮೆಲ್ಲು ಘಮ ಘಮ ಅಂತ ಬರ್ತಾ ಇರ್ತೀವಿ, ನಮಗೆ ಹೆಡ್ಡೇಕು ಬರಲ್ಲ. ಈ ಥರ ಪರ್ಫ್ಯೂಮ್ಸು ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಂತೂ ಫಸ್ಟು ಟೂ ಇಯರ್ಸ್ ಬ್ಯಾಕ್ ನಾನು ಪರ್ಫ್ಯೂಮ್ಸ್ ಅನ್ನೋದು ಯಾವುದು ಯೂಸೇ ಮಾಡ್ತಾ ಇರಲಿಲ್ಲ ಹೇಳ್ಬೇಕಂದ್ರೆ. ಟೂ ಇಯರ್ಸಿಂದ ನಾನು ಸೆಂಟ್ ಹೊಡಿಯೋದು ಸ್ಟಾರ್ಟ್ ಮಾಡಿದ್ದು. ಆವಾಗಿಂದ ನಾನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಸ್ವಲ್ಪ ಕಲೆಕ್ಷನ್ ಇದೆ, ಸ್ವಲ್ಪ ಅಫೋರ್ಡಬಲ್ ಪ್ರೈಸಲ್ಲೇ, ಜಾಸ್ತಿ ಏನಿಲ್ಲ. ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡು ಲಿಪ್ ಬಾಮ್ ಹಾಕ್ಕೊಂಡು ಬಂದಿದ್ದೀನಿ. ಹಾಗೆ ಹಾಗೆ ಹೇಳೋದು ಯಾಕೆ ಅಂತೇಳ್ಬಿಟ್ಟು ಸ್ಕಿನ್ ಎಲ್ಲ ಡ್ರೈ ಆಗೋಗುತ್ತೆ ಅಂತೇಳ್ಬಿಟ್ಟು ಸ್ಕಿನ್ ಕೇರ್ ಮಾಡ್ಕೊಂಡು ಬಂದು ಹೇಳೋಣ ಅಂದ್ಕೊಂಡೆ. ಇದೇ ಆ ಪರ್ಫ್ಯೂಮು, ಇದು ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾಯಿದ್ದೀನಿ ಒಂದು ಟೂ ತ್ರೀ ಡೇಸಿಂದ, ಚೆನ್ನಾಗೇ ಯೂಸ್ಫುಲ್ ಆಗಿದೆ. ಏನಪ್ಪ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಇದೆ, ಸ್ವಲ್ಪ ಲಿಟಲ್ ಬಿಟ್ ಸ್ಟ್ರಾಂಗ್ ಆಗಿದೆ. ಇದು ನನ್ನ ಆನೆಸ್ಟ್ ರಿವ್ಯೂ ಹೇಳ್ಬೇಕಂದ್ರೆ. ಆದರೆ ಇನ್ನೂ ಪರ್ಫ್ಯೂಮ್ಸ್ ತುಂಬ ಇದೆ, ಅದನ್ನು ಒಂದ್ಸರಿ ಯಾವತ್ತಾದ್ರು ರಿವ್ಯೂ ಮಾಡ್ತೀನಿ. ಯಾಕಂದರೆ ಗೊತ್ತಿಲ್ದಿರೋರು ತುಂಬ ಚೆನ್ನಾಗಿರ್ತಾರಲ್ವ, ಯಾವ ಥರ ಪರ್ಫ್ಯೂಮ್ ಯೂಸ್ ಮಾಡಬೇಕು, ನನಗೆ ಇಷ್ಟ ಆಗಲ್ಲ ಸೆಂಟು, ಆದರೆ ನನಗೆ ಮೈಲ್ಡಾಗಿ ಸ್ಮೆಲ್ ಬರಬೇಕು ಅನ್ನೋರಿಗೆ ನಾನು ಹೇಳ್ತೀನಿ ಅದು ಯಾವ ಥರ ಪರ್ಫ್ಯೂಮ್ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ಟ್ರಾಂಗ್ ಬರುತ್ತೆ, ಆದರೆ ಮ್ಯಾನೇಜಬಲ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಬೇಕಂದರೆ ಇದನ್ನು ಟ್ರೈ ಮಾಡಿ. ಕಮ್ಮಿ ರೇಟ್ ಕೂಡ ಇನ್ನೂರ ಹತ್ತು ರೂಪಾಯಿಗೆ ಬಂತು ನನಗೆ. ಇದು ಎಮ್ ಆರ್ ಪಿ ಬಂದು ಮುನ್ನೂರು ರೂಪಾಯಿ ಇದೆ. ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು, ಅಂಗಡಿಯಲ್ಲಿ ಕೂಡ ಸಿಗುತ್ತೆ ಇದು. ಇದು ಇದೇ ಬ್ರ್ಯಾಂಡೇ ನನಗೆ ಇದು ಸೀಕ್ರೆಟ್ ಕ್ರಶ್ ಅಂತ ಹೇಳ್ಬಿಟ್ಟು, ಅದು ಸ್ವಲ್ಪ ಸ್ಟ್ರಾಂಗ್, ಲಿಟ್ಲ್ ಸ್ಟ್ರಾಂಗ್ ಆಗಿರುತ್ತೆ, ಅದೇ ಸ್ಮೆಲ್ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ವೆನಿಲಾ ಫ್ಲೇವರೇ, ಅದು ತುಂಬ ಚೆನ್ನಾಗಿದೆ. ಬೇಕಂದರೆ ಟ್ರೈ ಮಾಡಿ. ಟೆನ್ನಲ್ಲಿ ಸೆವೆನ್ ಕೊಡ್ತೀನಿ ಇದಕ್ಕೆ ನಾನು, ಸೆವೆನ್ ಸೆವೆನ್ ಪಾಯಿಂಟ್ ಫೈವ್ ಅನ್ಕೊಬೋದು, ಅಷ್ಟು ಚೆನ್ನಾಗಿದೆ. ಇದನ್ನು ಬೇಕಂದರೆ ಟ್ರೈ ಮಾಡಿ. ಇನ್ನು ತುಂಬ ಚೆನ್ನಾಗಿರೋದು ವೆನಿಲಾ ಫ್ಲೇವರ್ ಇರೋದು ಕೂಡ ಇದೆ ನನ್ನ ಹತ್ರ ಪರ್ಫ್ಯೂಮ್ಸು. ಅದನ್ನು ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ನೋಡಿಸ್ತೇನೆ ನಿಮಗೆ.
ಇದು ನನ್ನ ಡಿನ್ನರ್ಗೆ ಮಾಡಿದ್ದಿದ್ದು ಸೊಪ್ಪು ಸಾರು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಮುದ್ದೆ, ಒಂದು ಮೊಟ್ಟೆ ಪ್ರೋಟೀನ್ಗೋಸ್ಕರ ಈ ಥರ ಹಾಕ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ ಮುದ್ದೆ ಸೊಪ್ಪು ಸಾರು ಮಾತ್ರ. ಇದು ನನ್ನ ಡಿನ್ನರ್. ಬೆಳಿಗ್ಗೆನೇ ಮೋಕ್ಷಿತ ಹತ್ರ ಆಟ ಆಡ್ಕೊತಾ ಇದ್ದೀನಿ. ಅವಳಿಗೆ ಬ್ರೇಕ್ಫಾಸ್ಟ್ಗೆ ಸೊಪ್ಪು ಸಾರು ನೈಟದು ಮತ್ತು ಅನ್ನ ಮಾಡಿದ್ದೆ ಬೆಳಿಗ್ಗೆ, ಅದನ್ನು ತಿನ್ನಿಸ್ತಿದ್ದೀನಿ. ಅವಳು ನಿದ್ದೆಯಲ್ಲಿ ಹೇಗೆ ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಪ್ಯಾಂಪರ್ ಮಾಡಿದ್ರೆ ಮತ್ತು ಡೇ ಎಲ್ಲ ಖುಷಿ ಖುಷಿಯಾಗಿರ್ತಾರೆ ಮಕ್ಕಳು, ಅದಕ್ಕೆ ಮಾಡ್ತಿದ್ದೀನಿ.
ಆಲ್ರೆಡಿ ಸುಬ್ಬು ಅವ್ರು ಪೂಜೆ ಮಾಡಿ ಮುಗಿಸಿದ್ದಾರೆ.
ಈ ಥರ ಪೂಜೆ ಮಾಡಿದ್ದಾರೆ ಸುಬ್ಬು ಅವರು. ಆಮೇಲೆ ಇಲ್ಲಿ ಬಿಸಿಲು ನೋಡಿ, ಈ ಥರ ದೇವ್ರ ಮನೆಗೆ ಬಿಸಿಲು ಹೊಡೆದ್ರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಿಮ್ಗೆ ವೀಡಿಯೋಲಿ ನೋಡಿಸ್ತಿದ್ದೀನಿ.
ಈಗ ತಾನೇ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದಿದ್ದೀನಿ, ಪೂಜೆ ಮಾಡಬೇಕು. ಸುಬ್ಬು ಅವ್ರು ಮಾಡಿದ್ದಾರೆ ಆಲ್ರೆಡಿ, ಆದ್ರೇನು ನಾನು ಇವಾಗ ಸ್ವಲ್ಪ ಒಂದು ಸ್ವಲ್ಪ ಹೂವು ಇಟ್ಬಿಟ್ಟು ದೀಪ ಅಂಟಿಸ್ಬಿಟ್ಟು ಕಟ್ಟಿ ಅಂಟಿಸ್ತೀನಿ. ಮೋಕ್ಷಿತನ್ ರೆಡಿ ಆಗಿದ್ದಾಳೆ. ಇವತ್ತು ಟೆಂಪಲ್ಗೆ ಹೋದ್ರೆ ಚೆನ್ನಾಗಿರ್ತಾಯಿತ್ತು, ಅಂದರೆ ಸುಬ್ಬು ಅವ್ರು ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಸಾಯಂಕಾಲ ಹೋಗೋಣ ಅಂತ ಹೇಳಿದ್ರು, ನೋಡೋಣ ಸಾಯಂಕಾಲ ಹೋಗ್ತೀವಲ್ಲ ಗೊತ್ತಿಲ್ಲ. ಇವಾಗ ಕರೆಂಟ್ ಹೋಗಿದೆ, U P S off, charge ಖಾಲಿ ಆಗುತ್ತೆ, ಟಿ ವಿ ಆಫ್ ಮಾಡಿ ಇವಾಗ ಪೂಜೆ ಮಾಡ್ಬೇಕು. ಇನ್ನು ನಾನು ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ಚಪಾತಿ ಮತ್ತು ನೈಟ್ ಸೊಪ್ಪು ಸಾರು ಮಾಡಿದ್ದೆ, ಅದಕ್ಕೆ ಟಿಫನ್ ಮುಗಿಸ್ಬಿಡ್ಬೇಕು. ಲಂಚ್ಗೆ ಏನಾದರೂ ಕುಕ್ ಮಾಡಬೇಕು ಇವಾಗ. ಬನ್ನಿ ಪೂಜೆ ಮಾಡೋಣ. ಎಲ್ಲ ಈ ಥರ ಕಂಪ್ಲೀಟ್ ಆಗಿದೆ. ಇವಾಗ ಇದು ನನ್ನ ಬ್ರೇಕ್ಫಾಸ್ಟ್. ಇವಾಗ ನಾನು ಟೂ ಚಪಾತಿ ಹಾಕ್ಕೊಂಡಿದ್ದೀನಿ ತಿನ್ನೋಕ್ಕೆ. ಇದನ್ನು ತಿಂದುಬಿಟ್ಟು ಅಡುಗೆ ಮಾಡಬೇಕು. ಸೊಪ್ಪು ಸಾರು ಮಾತ್ರ ಸೂಪರಾಗಿ ಬಂದಿದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಖಾಲಿ ಇಷ್ಟೇ ಇರೋದು. ಇದನ್ನ ಹಾಕ್ಕೊಂಡು ತಿಂದುಬಿಟ್ಟು ಮತ್ತೆ ಲಂಚ್ ಮಾಡಬೇಕು. ಟೆಂಪಲ್ ಸಾಯಂಕಾಲ ಹೋದರೆ ನಿಮ್ಗೆ ನೋಡಿಸ್ತೀನಿ, ಇಲ್ಲಾಂದರೆ ಇಲ್ಲ, ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲಸದ ಬರೋಷ್ಟು ಲೇಟ್ ಆದರೆ ಹೋಗೋಕ್ಕಾಗೋದಿಲ್ಲ. ಮನೆಯಲ್ಲೇ ಮಾಡಿದ್ವಲ್ವ. ಓಕೆ, ನೋಡೋಣ. ಕುಕ್ ಮಾಡ್ತಾಯಿದ್ದೀನಿ ಬೆಂಡೆಕಾಯಿ ಸ ಗ್ರೇವಿ ಮತ್ತು ಬಂದು ಅನ್ನ ಮತ್ತು ಚಪಾತಿ ಹಿಟ್ಟು ಕೂಡ ಇದೆ, ದೋಸೆ ಹಿಟ್ಟು ಇದೆಲ್ಲ ಕೂಡ ಇದೆ. ಅದೇ ಚ ಇದು ಬೆಂಡೆಕಾಯಿ ತಂದಿಟ್ಟಿದ್ದಿತ್ತು, ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಗ್ರೇವಿ ಮಾಡ್ತಿದ್ದೀನಿ. ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನಾನು ಯಾವ ಥರ ಮಾಡ್ತೀನಿ ಅಂತ ನೋಡಿಸ್ತೀನಿ ಬನ್ನಿ, ಟ್ರೈ ಮಾಡಿ ನೀವು, ಚೆನ್ನಾಗಿರ್ಬೋದು. ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು. ಬನ್ನಿ ಮಾಡೋಣ.
ಫಸ್ಟು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಬೇಕು ಇದಕ್ಕೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ನೋಡಿ ಈ ಥರ ಜಾಸ್ತಿ ಕಾಯಿಸ್ಬೇಡಿ, ಸ್ವಲ್ಪ ಕಮ್ಮಿ ಕಾಯಿಸ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಫ್ಲೇಮ್ ಇಟ್ಬಿಟ್ಟಿದೆ. ಆಮೇಲೆ ಆಯಿಲಲ್ಲಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಬೇಕು ಬೆಂಡೆಕಾಯಿಗಳು. ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಒಂಥರ ಬಂಕೆ ಬಂಕೆ ಆಗ್ದಿರ ಇರುತ್ತೆ ಅಂತೇಳ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿಕೊಂಡು ತೆಗೆದುಬಿಡಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಏನಪ್ಪ ಆಗುತ್ತೆ ಅಂದರೆ, ನಾವು ಬಾಯ್ಲ್ ಮಾಡಿದ್ಮೇಲೆ ಬೆಂಡೆಕಾಯಿ ಕಚ ಕಚ ಅಗಿಯೋಷ್ಟಿರಲ್ಲ, ಫುಲ್ ಬಾಯಲ್ಲಿ ಕರ್ಗೋಗುತ್ತೆ ಬೆಂಡೆಕಾಯಿ ಹಾಕ್ಕೊಂಡಿದ್ದ ತಕ್ಷಣ. ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು, ಆದರೆ ತಿಂದುಬಿಟ್ಟು ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಿರೋದಲ್ವ, ಸಖತ್ತಾಗಿ ಅಂದರೆ ಸಖತ್ತಾಗಿ ಬಂದಿತ್ತು. ಸುಬ್ಬವ್ರು ಎರಡು ಸಾರಿ ತಿಂದಿದ್ರೆ ಅಷ್ಟು ಚೆನ್ನಾಗಿತ್ತು. ನೀವು ಕಂಪಲ್ಸರಿ ಟ್ರೈ ಮಾಡಿ. ಈ ಥರ ಬೆಂಡೆಕಾಯಿ ಗೊಜ್ಜು ಅನ್ಕೋಬೋದು, ಗ್ರೇವಿ ಅನ್ಕೋಬೋದು, ಸಖತ್ತಾಗಿ ಬಂದಿತ್ತು ಮಾತ್ರ. ಈ ಥರ ಅದನ್ನೇ ತೊಗೊಂಡಾದಮೇಲೆ ಮತ್ತು ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಬೇಕಂದರೆ ನಾವು ಬೇರೆ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ನಾನು ಸ್ವಲ್ಪ ಆಯಿಲ್ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಿಡ್ಸುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಆಯಿಲ್ ಜಾಸ್ತಿ ಹಾಕ್ಕೊಬೇಕಾಗತ್ತೆ. ಆ ಥರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸಾಲ್ಟ್ ಸಾಲ್ಟು ಮತ್ತು ಅರಿಶಿನ ಎರಡು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಫ್ರೈ ಇದರಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಅದೇ ಮೈನ್ ಇಂಪಾರ್ಟೆಂಟು. ಆಮೇಲೆ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನ್. ಮನೇಲಿ ಮಾಡಿಟ್ಕೊಂಡಿರೋದು ಇದು ಫ್ರೆಶ್ಶಾಗಿ ಸಖತ್ತಾಗಿ ಸ್ಮೆಲ್ ಘಮ ಘಮ ಅಂತ ಬರ್ತಿತ್ತು. ಇದರಿಂದನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಕೂಡ ಸಖತ್ತಾಗಿ ಬರುತ್ತೆ. ಇದನ್ನು ಫ್ರೈ ಮಾಡ್ಕೊಂಡು ಆದಮೇಲೆ ಇಲ್ಲಿ ಗರಂ ಮಸಾಲ ಆ್ಯಡ್ ಮಾಡ್ಕೊಬೇಕಂತ ಹೇಳಿದ್ರು. ಆದರೆ ನಾನು ಇಲ್ಲಿ ಆಚೆ ಚಿಕನ್ ಮಸಾಲ ಆಮೇಲೆ ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಳೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ಟೊಮೊಟೊ ಒಂದು ಫೈವ್ ಟೊಮೊಟೊಸ್ ಚಿಕ್ಕ ಚಿಕ್ಕದು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋದಾದಮೇಲೆ ಈ ಥರ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇದು ಸ್ವಲ್ಪ ಕುದಿ ಬರಬೇಕು. ಇಲ್ಲಿ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಇದರಲ್ಲಿ ಬೆಂಡೆಕಾಯಿ ಆ್ಯಡ್ ಮಾಡ್ಕೊಬೇಕು. ಈ ಥರ ಬೆಂಡೆಕಾಯಿ ಆ್ಯಡ್ ಮಾಡಿಕೊಂಡು ಎಷ್ಟು ಬೇಕಷ್ಟು ಇನ್ನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಗ್ರೇವಿಗೆ ಎಷ್ಟು ಬೇಕೋ ಅಷ್ಟನ್ನ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಬೇಕು. ಹೆಂಗೆ ಕುಕ್ ಮಾಡಬೇಕಂದ್ರೆ ಈ ಥರ ನೋಡಿ, ನೀರು ಎಣ್ಣೆ ಎಲ್ಲ ಮೇಲೆ ಬರಬೇಕು, ಈ ಥರ ಗಟ್ಟಿಗಾಗಬೇಕು. ಈ ಥರ ಕುಕ್ ಮಾಡ್ಕೊಳ್ಳಿ. ನಾನು ಒಂದು ಟೂ ಗ್ಲಾಸ್ ವಾಟ್ರ್ ಹಾಕಿದ್ದೆ, ನಿಮ್ಗೆ ಎಷ್ಟು ಬೇಕೋ ಬೆಂಡೆಕಾಯಿ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಇದೊಂದು ಅರ್ಧ ಕೆ ಜಿ ಬೆಂಡೆಕಾಯಿ ಅನ್ಕೋಬೋದು, ಅಷ್ಟು ಬೆಂಡೆಕಾಯಿ. ಇದು ನೋಡಿ ಈ ಥರ ಸಕ್ಕತ್ತಾಗಿ ಟ್ರೈ ಮಾಡಿ.
ಮಾಡಿದೆ. ಇದು ಪಿಜ್ಜಾ ಥರ ಮಾಡ್ಕೊಂಡಿದ್ದೀನಿ, ಸ್ವೀಟ್ ಕಾರ್ನ್ ಹಾಕಿ. ಇವಾಗ ಎಗ್ ಸ್ಯಾಂಡ್ವಿಚ್ ಅದೆಲ್ಲ ಮಾಡ್ಕೊಳಕ್ಕೆ ಇವತ್ತು ನಾನ್ ವೆಜ್ ತಿನ್ನಬಾರ್ದು ಅಂದ್ಕೊಂಡಿದ್ದೀನಿ. ಗು ಅದು ಗುರು ಪೌರ್ಣಮಿ, ಅದಕ್ಕೆ ನಾನು ಇವಾಗ ಸ್ವೀಟ್ ಕಾರ್ನ್ ಹಾಕ್ಕೊಂಡು ಮಾಡಿಕೊಂಡೆ. ತಿನ್ಬೇಕು ಅನಿಸ್ತೈತೆ ಏನಾದರೂ ಸ್ಪೈಸಿಯಾಗಿ ಅಂತ ಹೇಳ್ಬಿಟ್ಟು. ಸ್ಪೈಸಿ ಏನು ಅಷ್ಟಿಲ್ಲ, ಮೀಡಿಯಮ್ಮಾಗೇ ಇದೆ. ಚಿಲ್ಲಿ ಪ್ಲೇಟ್ಸ್ ಖಾಲಿ ಆಗಿತ್ತು, ಅದಕ್ಕೆ ಹಂಗೆ ಮಾಡ್ಕೊಂಡಿದ್ದೀನಿ. ಆದರೆ ನಾನು ಸ್ವಲ್ಪ ಓರಿಗಾನ ಎಲ್ಲ ಹಾಕ್ಕೊಂಡು ಪಿಜ್ಜಾ ಸಾಸ್ ಹಾಕ್ಕೊಂಡು ಬ್ರೆಡ್ಡಲ್ಲಿ ಮಾಡ್ಕೊಂಡಿದ್ದೀನಿ. ಆಚೆ ತಿನ್ನೋದು ಅನ್ಹೆಲ್ದಿ ಅಂತೇಳ್ಬಿಟ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಎಂಜಾಯ್ ಮಾಡಿಕೊಂಡು ತಿನ್ಬೇಕು, ಸಕ್ಕತ್ತಾಗಿದೆ. ಕೆಳಗಡೆ ಕ್ರಿಸ್ಪಿಯಾಗಿ ಮೇಲೆ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಚೀಸೆಲ್ಲ ಹಾಕಿ ನೋಡ್ಬೇಕು. ಇವಾಗ ಐದು ಗಂಟೆ ಆಗಿದೆ. ಸುಬ್ಬವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ದೇವಸ್ಥಾನ ಹೋಗೋಕ್ಕೆ. ಇನ್ನು ನಮ್ಮ ಮನೇಲಿ ಬೆಳಗ್ಗೆ ದೀಪ ಅಂಟಿಸಿದ ಉರಿತಿದೆ. ಮೊದಲು ಸ್ವಲ್ಪ ಎಣ್ಣೆ ಹಾಕಿದೆ ಆವಾಗ ಒಂದು ಟೂ ಅವರ್ಸ್ ಬ್ಯಾಕು ಉರಿತೀನಲ್ಲ. ನೋಡಿದ್ರಲ್ವ ನನ್ನ ವ್ಲಾಗು, ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ ಈ ವಿಡಿಯೋನ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye guys.